ಹಾಂ, ಈ ಗಣಿತ ಒಗಟನ್ನು ಬಿಡ್ಸಕ್ಕೆ ಸಜ್ಜಾಗಿರಲ್ಲ ಈಗ.
ಹ್ಞೂ ಸರ್.
ಹಾಂ, ಏನಪ್ಪ ಚಾಲೆಂಜ್ ಇವತ್ತ?
ಸರಿ, ಎರಡು ಗ್ಲಾಸ್ ಅದ ಸರಿ.
ಹಾಂ,
ಅದ್ರೊಳಗೆ ನಾಣ್ಯಗಳು ಇಟ್ಟಾರ ಸರಿ.
ಎರಡು ಗ್ಲಾಸ್ನೊಳಗೆ ನಾಣ್ಯಗಳನ್ನು ಇಟ್ರಿ.
ಹ್ಞೂ ಸರ್.
ಹಾಂ
ನಾಲ್ಕು ಕಡ್ಡಿ ಸರ್ಸಕ್ಕೆ ಅಟ್ಟ ಅವಕಾಶ ಐತ್ರಿ.
ಹಾಂ,
ಅವ್ನ ನಾಣ್ಯಗಳು ಹೊರಗೆ ಬರ್ಬೇಕು ರೀ.
ನಾಣ್ಯಗಳು ಹೊರಗೆ ಬರ್ಬೇಕು, ಆ ಗ್ಲಾಸಿನ ಶೇಪ್ ಇರ್ಬೇಕು, ಗ್ಲಾಸ್ ಶೇಪ್ ಉಳಿಬೇಕು, ನಾಣ್ಯಗಳು ಹೊರಗೆ ಬರ್ಬೇಕು, ನಾಲ್ಕು ಕಡ್ಡಿಗಳನ್ನ ಸರ್ಸಕ್ಕೆ ಅವಕಾಶ ಐತೆ.
ಹ್ಞೂ ಸರ್. ಗ್ಲಾ ಗ್ಲಾಸಿನ ಶೇಪ ಇರ್ಬೇಕು ಸರ್. ಹೊರಗೆ. ಹ್ಞೂ ಸರ್.
ರೈಟ್, ಯಾರು ಮಾಡ್ತೀರಿ?
ನಾ ಮಾಡ್ತೀನಿ.
ಹಾಂ, ಮಾಡಪ್ಪ. ನೋಡ್ರಿ, ಅವ್ ಕಡ್ಡಿ ನಾಲ್ಕು ಅಷ್ಟ ಸರ್ಸಕ್ಕೆ ಅವಕಾಶ ಐತೆ. ನಾಲ್ಕು ಕಡ್ಡಿ ಸರ್ಸಿದ್ ನೀನು, ಇದೇನ ಗ್ಲಾಸಿನ ಶೇಪ ಆಗಲಿಲ್ಲಲ್ಲ?
ಹ್ಞೂ. ಇಲ್ಲ ಸರ್.
ಹಾಂ, ತಪ್ಪಾತಲ್ಲ ಇದು.
ಹ್ಞೂ ಸರ್.
ಮತ್ತೆ ಯಾರು ಮಾಡ್ತೀರಿ? ಇರ್ಪಾನ. ಹಾಂ, ಮಾಡಪ್ಪ ಇರ್ಪಾನ. ಕಡ್ಡಿ ನೋಡಿ ಕರೆಕ್ಟಾಗಿ ನೆನಪಿಟ್ಕೊರ್ರಿ.
ಒಂದು,
ಒಂದು ಸರ್ಸಿದ, ಎರಡು ಸರ್ಸಿದ,
ಎರಡು, ಮೂರು,
ಮೂರು,
ನಾಲ್ಕು.
ನಾಲ್ಕು. ನೋಡ್ರಿ, ಹಾಂ, ಗ್ಲಾ ಗ್ಲಾಸ್ ಶೇಪ್ ಉಳ್ದೈತಿ, ಹೊಳ್ಳಿ ಕಾಯಿನ್ಗಳು ಹೊರಗೆ ಬಂದಾವು.
ಹ್ಞೂ ಸರ್.
ಮತ್ತು ನಾಲ್ಕು ಕಡ್ಡಿ ಸರ್ಸನ್ ಕಂಡೀಷನ್ ಕರೆಕ್ಟ್ ಮಾಡಿ ನಾವು. ಓಕೆ, ಎಲ್ಲರಿಗೂ ಧನ್ಯವಾದ.